ಹಾಯ್ ಸ್ನೇಹಿತರೆ, ನಮಸ್ಕಾರ. Hope you all are doing good and welcome back to Kannada ವ್ಯಾಕರಣ ಸೀರೀಸ್. ಇವತ್ತು ನಾವು 9ನೇ ತರಗತಿಯ ಪಾಠದ ಹಿಂದ್ಗಡೆ ಬರ್ತಕ್ಕಂಥ ವ್ಯಾಕರಣವನ್ನು ನೋಡ್ತಾ ಹೋಗೋಣ. Without making any further delay, let us start. As usual, ಮೊದಲು ನಾವು ಪದಗಳ ಅರ್ಥಗಳನ್ನು ತಿಳಿದುಕೊಳ್ಳೋಣ. ಯಾಕಂದರೆ ಪದಗಳ ರಿಲೇಟೆಡ್ ಕೂಡ ಪ್ರಶ್ನೆ ಬರ್ತದೆ, ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಮಾಹಿತಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳು ಅಷ್ಟೇನು ಕಷ್ಟಕರವಾಗಿಲ್ಲ, but just give a glance, ಒಂದು ಸಾರ್ತಿ ನೋಡ್ಕೊಂಬಿಡೋಣ. ಮೊದಲೇ ಪದ ಕಲಕಂಠ ಅಂತ ಕೊಟ್ಟಿದ್ದಾರೆ. ಕಲಕಂಠ ಅಂದರೆ ಇಂಪಾದ ಧ್ವನಿ ಅಥವಾ ಮಧುರವಾದ ಧ್ವನಿ. ಓಕೆ, ಶ್ರೇಯಾ ಘೋಷಾಲ್ ಅವರ ಕಂಠವು ತುಂಬ ಇಂಪಾಗಿದೆ, ಅವರ ಧ್ವನಿ ಇಂಪಾಗಿದೆ. ಓಕೆ, ಕಲಕಂಠ ಅಂದರೆ ಇಂಪಾದ. ಎರಡನೇ ಪದ ತೆರೆ. ತೆರೆ ಅಂದರೆ ತರಂಗ ಅಥವಾ ಅಲೆ. ಸಮುದ್ರದಲ್ಲಿನ ತೆರೆಗಳನ್ನು ನೋಡಿ ನನಗೆ ಅಚ್ಚರಿಗೊಂಡೆ, ಅಷ್ಟೊಂದು ದೊಡ್ಡದಾಗಿ ಬರುತ್ತಿತ್ತು. ಓಕೆ, ಸಮುದ್ರಕ್ಕೆ ಹೋದಾಗ ಅಥವಾ ಸಾಗರಕ್ಕೆ ಹೋದಾಗ ನೋಡ್ತಿರಲ್ಲ, ಅಲೆಗಳು ಯಾವ ರೀತಿಯಾಗಿ ಬರ್ತಿರ್ತಾವ, ಅದನ್ನೇ ನಾವು ತೆರೆ ಅಂತ ಕೂಡ ಕರಿತೀವಿ. ತೀವ್ರ ಅಂತಂದರೆ ಹರಿತ ಅಥವಾ ರಭಸವಾಗಿ. ಆಲಮಟ್ಟಿಯ ಡ್ಯಾಮಿನ ಗೇಟನ್ನು ಓಪನ್ ಮಾಡಿದಾಗ ಅಲ್ಲಿ ತೀವ್ರವಾಗಿ ನೀರು ಹರಿಯುತ್ತಿತ್ತು ಅಥವಾ ರಭಸವಾಗಿ ನೀರು ಹರಿಯುತ್ತಿತ್ತು ಅಲ್ವಾ? ಈ ಥರ ನೆನಪಿಟ್ಕೋಬೋದಲ್ವ ನಾವು. ನೆಕ್ಸ್ಟ್ ಪದ ನಭ ಅಂತ ಕೊಟ್ಟಿದ್ದಾರೆ, ವೆರಿ ಇಂಪಾರ್ಟೆಂಟ್. ನಭ ಅಂದರೆ ಏನು? ಆಕಾಶ, ಸ್ಕೈ. ಓಕೆ, ಇದನ್ನು ಹೊರತುಪಡಿಸಿ ಬೇರೆ ಯಾವ ಪದಗಳನ್ನು ನಾವು ನೆನಪಿಟ್ಕೋಬೇಕು ನಭ ಅಂತ ಬಂದರೆ ಆಗಸ, ಆಮೇಲೆ ಬಾನು, ಗಗನ, ಮುಗಿಲು. ಆಕಾಶ ಅಂತ ಬಂದಾಗ ತುಂಬ ಇಂಪಾರ್ಟೆಂಟ್ ಆಗ್ತದೆ, ಪ್ರಶ್ನೆಗಳು ಬರ್ಬೋದು, ಅದಕ್ಕೋಸ್ಕರ ಎಲ್ಲವನ್ನು ಬರಿತಾ ಇದ್ದೀನಿ. ಅಂಬರ, ಅಂಬರ ಚುಂಬಿದ ಪ್ರೇಮ ಅಂತ ಸಾಂಗ್ ಇದೆಯಲ್ಲ, that is the one, ಅಂಬರ. ಅಥವಾ ಅಂತರಿಕ್ಷ ಅಂತ ಕೂಡ ನೀವು ನೆನಪಿಟ್ಕೋಬಹುದು, ಅಂತರಿಕ್ಷ. ಸೊ ಈ ಎಲ್ಲ ಪದಗಳನ್ನು ನೀವು ನೆನಪಿಟ್ಕೋಬೇಕು, ಇಂಪಾರ್ಟೆಂಟ್. ಇದರ ನಂತರ ಬರ್ತಕ್ಕಂಥದ್ದು ಪದತಳ ಅಂತ ಹೇಳಿ. ಪದತಳ ಅಂದರೆ ಕಾಲಿನ ಕೆಳಗೆ. ನೆಕ್ಸ್ಟ್ ಬೆನ್ನಟ್ಟು ಅಂದರೆ ಓಡಿಸಿಕೊಂಡು ಹೋಗು. ಕೈದಿಗಳನ್ನು ಪೊಲೀಸರು ಬೆನ್ನಟ್ಟಿಕೊಂಡು ಹೋದರು, ಓಡಿಸಿಕೊಂಡು ಹೋದರು ಅಂತೀವಲ್ಲ ನಾವು. ಓಕೆ, ನೆಕ್ಸ್ಟ್ ಮಸಗು ಅಂದರೆ ಹರಡು. ಹರಡು ಅಂದರೆ ಏನು? ಸ್ಪ್ರೆಡ್. ಓಕೆ, ಹರಡು. ಮಾರ್ಧನಿ ಅಂದರೆ ಪ್ರತಿಧ್ವನಿ. ಮಾರ್ಧನಿ ಅಂದರೆ ಪ್ರತಿಧ್ವನಿ, ಇಂಗ್ಲೀಷಲ್ಲಿ ಎಖೋ. ನೆಕ್ಸ್ಟ್ ಪದ ಲೋಕಾಂತ ಅಂದರೆ ಲೋಕಗಳನ್ನು ಮೀರಿದ, ಬಿಯಾಂಡ್ ಅಂತ ನೆನ್ಪಿಟ್ಕೋಬಹುದು ನೀವು, ಬಿಯಾಂಡ್. ಕೊನೆಯದಾಗಿ ಹಿಮಾದ್ರಿ. ಹಿಮಾದ್ರಿಗೆ ಹಿಮಪರ್ವತ ಅಂತ ಕೂಡ ಕರಿತೀವಿ. ಹಿಮದಿಂದ ಆವೃತಗೊಂಡಿರುತ್ತದೆ ಯಾವಾಗಲೂ. ನಮ್ಮ ಭಾರತದ ಅತ್ಯಂತ ದೊಡ್ಡ ಪರ್ವತ ಯಾವುದು? Let me know in the comment section. Okay, but as of now Himadri ಅಂತ ಕೇಳಿದ್ರೆ ಸಮಾನಾರ್ಥಕ ಹಿಮಪರ್ವತ. ಸೊ ಇದಿಷ್ಟು ಪದಗಳ ಅರ್ಥದ ಬಗ್ಗೆ ಆಯಿತು. ಇದಾದ ನಂತರ ಕೆಳಗಡೆ ವ್ಯಾಕರಣ ಏನು ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ.
ಮೊದಲನೇದಾಗಿ ಏನು ಕೊಟ್ಟಿದ್ದಾರ? ಧ್ವನಿ ದನಿ. ಸೊ ಇದೇನಾಯಿತು ನಮಗೆ? ತತ್ಸಮ ತದ್ಭವ ಅಂತ ಗೊತ್ತಾಯಿತು, ಧ್ವನಿ ದನಿ. ಅದೇ ರೀತಿಯಾಗಿ ಯುಗ ಅಂತ ಬಂದಾಗ ಇದಕ್ಕೆ ತದ್ಭವ ಏನು ಬರ್ತದೆ ಅಂತ ಕೇಳಿದಾರ. ಯುಗ ಜುಗ, ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ, ಯುಗ ಜುಗ. ಮುಂದಿನ ಪದ ಲೋಕಾಂತರ. ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆದರೆ ಉನ್ನೋತ್ತನತ ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿದಾರ. ಸೊ ಲೋಕ ಪ್ಲಸ್ ಅಂತರ, ಲೋಕ ಪ್ಲಸ್ ಅಂತರ, ಲೋಕ ಅಕಾರ ಅಂತರ ಅಕಾರ, ಸಂಧಿಕಾರಿಯಾಗಿ ಲೋಕಾಂತರ. ಓಕೆ, ಸವರ್ಣಗಳು ಬಂದು ಅದೇ ದೀರ್ಘವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ತೀವಿ. ಓಕೆ, ಕೊಟ್ಟಿರ್ತಕ್ಕಂಥ ಪದ ಮೊದಲೇದು ಸರಿಯಾಗಿದೆ. ಅದರ ನಂತರ ಬಂದಿರತಕ್ಕಂಥದ್ದು ಯಾವುದು? ಉನ್ನೋತ್ತನತ. ಓಕೆ, ಉನ್ನೋತ್ತನತ ಇದನ್ನು ಯಾವ ರೀತಿ ಬಿಡಿಸಿ ಬರಬೇಕು? ಉನ್ನತ ಪ್ಲಸ್ ಉನ್ನತ, ಉನ್ನತ ಅಕಾರ, ಇಲ್ಲಿಂದ ಊಕಾರ ಬಂತು. ಅಕಾರಗಳಿಗೆ ಊಕಾರವು ಪರವಾದರೆ ಓಕಾರ ಬರ್ತದ ಅಂತ ಗೊತ್ತದ ನಮಗೆ. ಓಕಾರ ಬರ್ತಾ ಇದೆನಾ ಈ ಪದದಲ್ಲಿ? ಉನ್ನತೋನ್ನತ, ತೋ ಅನ್ನೋದ್ರಲ್ಲಿ ಓ ಇದೆಯಾ? ಎಸ್ ಸರ್ ಇದೆ. ಓಕೆ, ಸೊ ಉನ್ನೋತ್ತನತ ಅನ್ನೋದು ಯಾವ ಸಂಧಿಗೆ ಉದಾಹರಣೆ ಆಗ್ತದ? ಗುಣಸಂಧಿ ಅಲ್ವಾ? ನಮಗೆ ರೂಲ್ ಗೊತ್ತಿದೆಯಲ್ಲ ಏನಂತ? ಅ ಆಕಾರಗಳ ಮುಂದೆ ಈ ಕಾರವು ಬಂದಾಗ ಏಕಾರ, ಅಥವಾ ಅ ಆಕಾರಗಳ ಮುಂದೆ ಊಕಾರಗಳು ಬಂದಾಗ ಓಕಾರವಾಗುತ್ತದೆ, ರು ಬಂದರೆ ಅರಕಾರವಾಗುತ್ತದೆ. ಅಭ್ಯಾಸ ಮಾಡಿದ್ವಿ ನಾವು, ರೈಟ್? ಸೊ ಅದಕ್ಕೋಸ್ಕರ ಉನ್ನೋತ್ತನತ ಅನ್ನತಕ್ಕಂಥದ್ದು ನಮಗೆ ಗುಣಸಂಧಿಗೆ ಉದಾಹರಣೆ. ನೆಕ್ಸ್ಟ್ ಭಾನು ಅಂದರೆ ಆಕಾಶ. ಓಕೆ, ಆಗಲೇ ಓದಿದ್ವಿ ನಾವು ಇದನ್ನು. ಇನ್ನೊಂದು ಪದ ಕೊಟ್ಟಿದ್ದಾರೆ ಭಾನು, ಇದರ ಅರ್ಥ ಏನಂತ ಕೇಳಿದ್ದಾರೆ. ಅಂದರೆ ಇದೇನಾಯಿತು? ಸಿನಾನಿಮ್ಸ್, ಸಮಾನಾರ್ಥಕ ಪದಗಳ ಬಗ್ಗೆ ಕೇಳ್ತಾ ಇದ್ದಾರೆ. ಭಾನು ಪದದ ಇನ್ನೊಂದು ಸಮಾನಾರ್ಥಕ ನಾವೇನು ಹೇಳ್ಬೋದು? ಆಕಾಶ ಅಂತ ಹೇಳ್ಬೋದು. ಭಾನು ಆಕಾಶ ಅಥವಾ ಗಗನ, ರೈಟ್? ಇವಾಗಲೇ ಡಿಸ್ಕಸ್ ಮಾಡಿದ್ವಿ ಬೇರೆ ಎಲ್ಲ ಯಾವ ಪದಗಳನ್ನು ನೋಡಬಹುದು ನಾವು ಭಾನು ಅನ್ನೋದಕ್ಕೆ ಅಂತ. ಸೊ ಇದಿಷ್ಟು ಕೊಟ್ಟಿರ್ತಕ್ಕಂಥ ವ್ಯಾಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ. ಇದಾದ ನಂತರ ಮತ್ತೇನು ಕೊಟ್ಟಿದ್ದಾರೆ ನೋಡ್ತಾ ಹೋದರೆ ನಮಗಿಲ್ಲಿ ಅಲಂಕಾರಗಳ ಬಗ್ಗೆ ಕೊಟ್ಟಿದ್ದಾರೆ. ಓಕೆ, ಅಲಂಕಾರಗಳ ಬಗ್ಗೆ ಪ್ರಮುಖವಾಗಿ ಈ ಒಂದು ಪಾಠದ ಹಿಂದ್ಗಡೆ ನಾವು ಅಧ್ಯಯನ ಮಾಡ್ತಕ್ಕಂಥದ್ದು ಉಪಮಾ ಅಲಂಕಾರದ ಬಗ್ಗೆ. ಸೊ ಏನು ಉಪಮಾ ಅಲಂಕಾರ ಅಂದರೆ, ಇಲ್ಲಿ ವಸ್ತುಗಳಿಗೆ ಇರ್ತಕ್ಕಂಥ ಪರಸ್ಪರ ಹೋಲಿಕೆಯನ್ನು ನೋಡ್ತೀವಿ ನಾವು. ಓಕೆ, ಎರಡು ವಸ್ತುಗಳಲ್ಲಿ ಪರಸ್ಪರ ಇರುವ ಹೋಲಿಕೆಯನ್ನು ವರ್ಣಿಸುವುದೇ ಉಪಮಾ ಅಲಂಕಾರ. ಒಬ್ಬ ವ್ಯಕ್ತಿಯನ್ನು ಇನ್ನೊಬ್ಬ ವ್ಯಕ್ತಿಯಂತ ಹೋಲಿಕೆ ಮಾಡಿ ಹೇಳುವುದು. ಓಕೆ, ಒಂದು ಎಕ್ಸಾಂಪಲ್ ಏನು ನೋಡ್ಬೋದು? ವಿರಾಟ್ ಕೊಹ್ಲಿಯು ಸಚಿನ್ ತೆಂಡೂಲ್ಕರ್ ಅಂತೆ ಬ್ಯಾಟಿಂಗ್ ಆಡುತ್ತಾನೆ.
ಇನ್ನೊಂದು ಎಕ್ಸಾಂಪಲ್, ನನ್ನ ಸ್ನೇಹಿತ ರಮೇಶನು ಮಂಗನಂತೆ ಜಿಗಿಯುತ್ತಾನೆ. ಎದರಂತೆ? ಮಂಗನಂತೆ. ಈ ಪದ ಇಂಪಾರ್ಟೆಂಟ್ ಆಗುತ್ತದೆ, ಅಂತೆ. ಸೊ ಇಲ್ಲೇನು ಮಾಡ್ತಾ ಇದೀವಿ ನಾವು? ಎರಡು ವಸ್ತುಗಳನ್ನು, ಎರಡು ಆಬ್ಜೆಕ್ಟ್ಗಳನ್ನು ಕಂಪ್ಯಾರಿಸನ್ ಮಾಡ್ತಾ ಇದ್ದೀವಿ. This is very important. Comparison, ಹೋಲಿಕೆ ಮಾಡ್ತಾ ಇರೋದು. ಒಂದು ವಸ್ತು ಇನ್ನೊಂದು ವಸ್ತುವಿನ ಹಾಗೆ ಇದೆ ಅಂತ ಹೇಳಿ. ಹಾಗೆ ಅನ್ನೋದಕ್ಕಂತಕ್ಕದ್ದನ್ನು ನಾವಿಲ್ಲಿ ಎದರಿಂದ ರಿಪ್ರೆಸೆಂಟ್ ಮಾಡ್ತಾ ಇದ್ದೀವಿ? ಅಂತೆ, ಅವನಂತೆ, ಇವನಂತೆ, ಅದರಂತೆ. ಓಕೆ, ಸೊ ಈ ರೀತಿಯಾಗಿ ಅಂತೆ ಅಂತ ಬರ್ತಕ್ಕಂಥ ಪದ ಇತ್ತಂದರೆ ಅದನ್ನು ನೀವು ಉಪಮಾಲಂಕಾರ ಅಂತೇಳಿ ಅನ್ಕೋಬೇಕು. ಯಾವೆಲ್ಲ ಅಂಶಗಳಿರ್ತಾವ ಈ ಒಂದು ಉಪಮಾ ಅಲಂಕಾರದಲ್ಲಿ? ಇಲ್ಲಿ ಉಪಮೇಯ, ಉಪಮಾನ, ಸಾಧಾರಣ ಧರ್ಮ ಹಾಗೆ ವಾಚಕ ಶಬ್ದಗಳೆಂಬ ನಾಲ್ಕು ಅಂಶಗಳು ಇದರಲ್ಲಿರ್ತಾವ. ಓಕೆ, ಉಪಮೇಯ, ಉಪಮಾನ, ಸಾಧಾರಣ ಧರ್ಮ, ವಾಚಕ ಶಬ್ದ, ಈ ನಾಲ್ಕು ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಪದ ಇತ್ತಂದರೆ ಅದಕ್ಕೆ ನಾವು ಪೂರ್ಣೋಪಮಾಲಂಕಾರ ಎಂದು ಕರೆಯುತ್ತೇವೆ. ಸಪೋಸ್ ಯಾವುದಾದ್ರೂ ಒಂದು ಅಂಶ ಬಿಟ್ಟು ಹೋಗಿತ್ತಂದ್ರೆ ಅದಕ್ಕೆ ಏನಂತೇಳಿ ಕರಿತೀವಿ? ಲುಪ್ತೋಮ ಅಲಂಕಾರ. ಓಕೆ, ಕೊಟ್ಟಿರ್ತಕ್ಕಂಥ ವಾಕ್ಯದಲ್ಲಿ ಈ ಎಲ್ಲವನ್ನು ಗಮನಿಸಬೇಕು ನಾವು. ಉಪಮೇಯ ಇದೇನಾ, ಉಪಮಾನ ಇದೇನಾ, ಸಾಧಾರಣ ಧರ್ಮ ಇದೇನಾ, ಅಥವಾ ವಾಚಕ ಶಬ್ದ ಇದೇನಾ? ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಅವರು. ಗಿಜುಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ಎದರಂತೆ? ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ಓಕೆ, ಅಂದರೆ ಏನಿಲ್ಲಿ ಗಿಜುಗನ ಗೂಡುಗಳು ನೋಡಿರ್ತೀರಲ್ಲ ನೀವು ಹಳ್ಳಿ ಕಡೆಗಳಲ್ಲೆಲ್ಲ. ಓಕೆ, ಬೆಟ್ಟ ಗುಡ್ಡ ಇರ್ತದಲ್ಲ ಅಂಥ ಪ್ರದೇಶದಲ್ಲಿ ನೇತಾಡ್ತಾ ಇರ್ತಕ್ಕಂಥದ್ದು ಗಿಜುಗನ ಗೂಡು. ನಾವು ಸ್ಟಡಿ ಮಾಡಬೇಕಾಗಿರ್ತಕ್ಕಂಥ ಸಮಯದಲ್ಲಿ ಗಿಜುಗನ ಗೂಡು ಅಂತ ಒಂದು ಪಾಠ ಕೂಡ ಇತ್ತು. ಓಕೆ, ಗಿಜುಗನ ಗೂಡು. ಸೊ ಇಲ್ಲಿ ಗಿಜುಗನ ಗೂಡಿಗೆ ಮತ್ತು ತೊಟ್ಟಿಲಿಗೆ ಕಂಪೇರ್ ಮಾಡಿದ್ದಾರೆ. ಮಕ್ಕಳನ್ನು ತೊಟ್ಟಿಲಲ್ಲಿ ಹಾಕಿದಾಗ ತೂಗ್ತಿರ್ತಿರ್ತೀವಲ್ಲ ನಾವು, ಅವಾಗ ಯಾವ ರೀತಿ ಕಾಣ್ತದಲ್ಲ ಅದೇ ಥರ ನಮಗೆ ಗಿಜುಗನ ಗೂಡು ಕೂಡ ಕಾಣ್ತಾ ಇರ್ತದ ಅಂತ ವರ್ಣನೆ ಮಾಡಿ ಹೇಳ್ತಕ್ಕಂಥದ್ದು. ಓಕೆ, ಗಿಜುಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ಸೊ ಯಾವ ರೀತಿ ಐಡೆಂಟಿಫೈ ಮಾಡಬೇಕು ಈ ಉಪಮೇಯ ಉಪಮಾನಗಳನ್ನು? ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಉದಾಹರಣೆಯನ್ನು. ಉಪಮೇಯ ಅಂತ ನೋಡಿದರೆ ಗಿಜುಗನ ಗೂಡುಗಳು, ಉಪಮಾನ ತೊಟ್ಟಿಲು, ಉಪಮವಾಚಕ ಅಂತೆ, ಸಮಾನ ಧರ್ಮ ತೂಗಾಡುವುದು. ಏನು ಸರ್ ಹಿಂಗಂದರೆ? So let me explain. ಮೊದಲೇ ಪದ ಉಪಮೇಯ. ಉಪಮೇಯ ಅಂದರೆ ಯಾವುದನ್ನು ಕಂಪೇರ್ ಮಾಡ್ತಿರ್ತೀವಲ್ಲ, ಯಾವುದನ್ನು ಹೋಲಿಕೆ ಮಾಡ್ತಾ ಇರ್ತೀವಲ್ಲ ಅದು ಉಪಮೇಯ. ಯಾವುದನ್ನು ಹೋಲಿಕೆ ಮಾಡ್ತೀವಿ ಅದು ಉಪಮೇಯ. ನೆಕ್ಸ್ಟ್ ಉಪಮಾನ, ಯಾವುದಕ್ಕೆ ಹೋಲಿಕೆ ಮಾಡ್ತೀವಲ್ಲ ಅದು ಉಪಮಾನ. ಯಾವುದಕ್ಕೆ ಹೋಲಿಕೆ ಮಾಡ್ತೀವಲ್ಲ ಅದು ಉಪಮಾನ. ಮೂರನೇದಾಗಿ ಉಪಮವಾಚಕ. ಉಪಮವಾಚಕ ಅಂದರೆ ಅಂತೆ. ನಾನು ಮೊದಲೇ ಹೇಳಿದೆ ನಿಮಗೆ, ಉಪವಾಚಕ ಪದ ಅಂತೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗ್ತದೆ. ಸೊ ಇದನ್ನು ಯಾವುದಕ್ಕೆ ಕಂಪೇರ್ ಮಾಡ್ತಾ ಇದೀವಿ ನಾವು? ಗಿಜುಗನ ಗೂಡು ಮತ್ತು ತೊಟ್ಟಿಲನ್ನು ತೂಗಾಡೋದಕ್ಕೆ. ಅಂದರೆ ಎರಡು ಇರ್ತಕ್ಕಂಥ ಕಾಮನ್ ಥಿಂಗ್ ಯಾವುದು, ಸಿಮಿಲಾರಿಟಿ ಯಾವುದು? ಗಿಜುಗನ ಗೂಡು ತೂಗಾಡ್ತಾ ಇರ್ತದೆ, ಹಾಗೆ ತೊಟ್ಟಿಲು ಕೂಡ ತೂಗಾಡ್ತಾ ಇರ್ತದೆ. ಎರಡು ಸಮಾನ ಅಂಶ ಬರ್ತಕ್ಕಂಥದ್ದು ಯಾವುದು? ತೂಗಾಡುವುದು. ಅದಕ್ಕಾಗಿ ಸಮಾನ ಧರ್ಮ ತೂಗಾಡುವುದು.
ಓಕೆ, ಸೊ ಎಕ್ಸಾಂಪಲ್ ಕಂಪೇರ್ ಮಾಡ್ತಾ ಹೋಗಿ ಕ್ಲಿಯರ್ ಆಗ್ತದೆ. ಮೊದಲೇದಾಗಿ ಏನು ಹೇಳಿದೆ? ಉಪಮೇಯ, ಯಾವುದನ್ನು ಹೋಲಿಕೆ ಮಾಡ್ತಾ ಇದ್ದಾರೆ ಅದನ್ನು ಅಂತ ಹೇಳಿದ್ದೆ. ಇಲ್ಲಿ ಯಾವುದನ್ನು ಹೋಲಿಕೆ ಮಾಡ್ತಾ ಇದ್ದಾರಾ? ಗಿಜುಗನ ಗೂಡನ್ನು ಹೋಲಿಕೆ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇದು ಉಪಮೇಯ. ನೆಕ್ಸ್ಟ್ ಉಪಮಾನ ಅಂದರೆ ಏನಂತ ಹೇಳಿದೆ ನಾನು? ಯಾವುದಕ್ಕೆ ಹೋಲಿಕೆ ಮಾಡ್ತಾರೆ, ಟು which, ಯಾವುದಕ್ಕೆ ಹೋಲಿಕೆಯನ್ನು ಮಾಡ್ತಾರಲ್ಲ ಅದು ಉಪಮಾನ. ಇಲ್ಲಿ ಯಾವುದಕ್ಕೆ ಹೋಲಿಕೆ ಮಾಡಿದಾರ? ತೊಟ್ಟಿಲಿಗೆ ಹೋಲಿಕೆ ಮಾಡಿದಾರ. ಸೊ ಉಪಮಾನ ತೊಟ್ಟಿಲು. ನೆಕ್ಸ್ಟ್ ಉಪಮವಾಚಕ ಪದ ಏನಂತ ಹೇಳಿದೆ? ಉಪಮಾ ಅಲಂಕಾರದಲ್ಲಿ ಅಂತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಉಪಮವಾಚಕ ಪದ. ಎರಡನ್ನೂ ಕಂಪೇರ್ ಮಾಡಲಿಕ್ಕೆ ಬಳಸ್ತಕ್ಕಂಥ ಒಂದು ಅಂಶ ಅಂತೆ ಅಲ್ವಾ? ನಾ ಎಕ್ಸಾಂಪಲ್ ಕೊಟ್ಟೆ ಸ್ಟಾರ್ಟಿಂಗಲ್ಲಿ, ವಿರಾಟ್ ಕೊಹ್ಲಿಯು ಸಚಿನ್ ತೆಂಡೂಲ್ಕರ್ನಂತೆ ಬ್ಯಾಟಿಂಗ್ ಆಡುತ್ತಾನೆ. ಓಕೆ, ಅವನು ಯಾವ ರೀತಿ ಕವರ್ ಡ್ರೈವ್, ಸ್ಟ್ರೇಟ್ ಡ್ರೈವ್ ಎಲ್ಲ ಹೊಡಿತಾನಲ್ಲ ವಿರಾಟ್ ಕೊಹ್ಲಿ, ಅದೇ ಥರನಾಗಿ ಸಚಿನ್ ಕೂಡ ಹೊಡಿತಾನೆ. ಸಚಿನಂತೆಯೇ ವಿರಾಟ್ ಕೊಹ್ಲಿ ಆಡ್ತಾ ಇರೋದು ನಮಗೆ ಈಗಿನ ಜನ್ರೇಷನಲ್ಲಿ ಅಂತ ಹೇಳ್ತಾ ಇರೋದು. ಸೊ ಅಂತೆ ಅಂತಕ್ಕಂಥದ್ದು ಉಪಮವಾಚಕ ಪದ. ನೆಕ್ಸ್ಟ್ ಕೊನೆಯದಾಗಿ ಇರ್ತಕ್ಕಂಥದ್ದೇನು? ಸಮಾನ ಧರ್ಮ. ಸಮಾನ ಧರ್ಮ ಅಂದರೆ ಏನು ಹೇಳಿದೆ? ಎರಡರ ನಡುವೆ ಬರ್ತಕ್ಕಂಥ ಸಿಮಿಲಾರಿಟೀಸ್ ಏನಾಗಿದೆ ಈ ವಾಕ್ಯದಲ್ಲಿ, ಯಾವುದನ್ನು ಸಿಮಿಲರ್ ಆಗಿ ತೆಗೆದುಕೊಳ್ತಾ ಇದ್ದೀವಿ ನಾವು? ತೂಗಾಡೋದನ್ನು ಸಿಮಿಲರ್ ಆಗಿ ತೆಗೆದುಕೊಳ್ತಾ ಇದ್ದೀವಿ. ಗಿಜುಗನ ಗೂಡುಗಳು ಕೂಡ ತೂಗಾಡ್ತಾ ಇರ್ತಾವ, ತೊಟ್ಟಿಲು ಕೂಡ ತೂಗಾಡ್ತಾ ಇರ್ತದೆ. ಅದಕ್ಕೋಸ್ಕರ ಅವೆರಡರ ನಡುವೆ ಇರ್ತಕ್ಕಂಥ ಸಮಾನ ಅಂಶ ಯಾವುದು? ತೂಗಾಡುವುದು. ಅದಕ್ಕಾಗಿ ತೂಗಾಡುವುದು ಅನ್ನುವುದು ಸಮಾನ ಧರ್ಮ. ಓಕೆ, ಸೊ ಯಾವುದಾದ್ರೂ ಈ ಕೊಟ್ಟಿರ್ತಕ್ಕಂಥ ನಾಲ್ಕು ಅಂಶಗಳಲ್ಲಿ ಒಂದಾದರೂ ಬಿಟ್ಟು ಹೋಗಿತ್ತಂದರೆ ಅಥವಾ ಇರಲಿಲ್ಲ ಅಂದರೆ ಅದನ್ನು ನಾವು ಪೂರ್ಣೋಕ್ತ ಅಲಂಕಾರ ಅನ್ನಲ್ಲ. ಏನಂತ ಕರಿತೀವಿ? ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಉಕ್ತೋಪಮ ಅಲಂಕಾರ ಅಂತೇಳಿ ಕರೀತಾರ. ಓಕೆ, ಸೊ ಈ ರೀತಿಯಾಗಿ ಈ ನಾಲ್ಕು ಅಂಶಗಳು ಇದಾವ ಇಲ್ವಾ ಅಂತ ನೋಡಬೇಕು. ಇವನ್ ಎಕ್ಸಾಮಲ್ಲಿ ಕೂಡ ಈ ರೀತಿಯಾಗಿ ಕೇಳ್ತಾರೆ. ಏನಂತ ಒಂದು ಪ್ರಶ್ನೆಯನ್ನು ಕೊಟ್ಟು ಕೊಟ್ಟಿರ್ತಕ್ಕಂಥ ಪ್ರಶ್ನೆಯಲ್ಲಿ ಉಪಮಾನ ಯಾವುದು ಕೇಳಬಹುದು, ಅಥವಾ ಉಪಮವಾಚಕ ಯಾವುದು ಅದನ್ನು ಕೂಡ ಕೇಳಬಹುದು. ಲೈಕ್ವೈಸ್ ಸಮಾನ ಧರ್ಮ, ಉಪಮೇಯ, ಸೊ ಯಾವ್ದು ಬೇಕಾದರೂ ಕೇಳಬಹುದು. ನೀವು ಐಡೆಂಟಿಫೈ ಮಾಡಲಿಕ್ಕೆ ಎಬಿಲಿಟಿಯನ್ನು ಹೊಂದಿರಬೇಕು. ಹೋಪ್ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ, ಉಪಮೇಯ ಹೆಂಗೆ, ಉಪಮಾನ ಹೆಂಗೆ ಅಂತ. ಓಕೆ, ಇನ್ನೊಂದು ಎಕ್ಸಾಂಪಲ್ ನೋಡೋಣ, ನಿಮಗೆ ಕ್ಲಿಯರ್ ಆಗ್ತದೆ. ಏನಿದೆ ಎಕ್ಸಾಂಪಲ್? ರಮೇಶನು ಗುರುಕಿರಣನಂತೆ ಹಾಡುತ್ತಾನೆ. ಗುರುಕಿರಣ್ ಯಾರು ಗೊತ್ತಲ್ಲ, ನಮ್ಮ ಕನ್ನಡದ ಒಬ್ಬ ಗ್ರೇಟ್ ಸಿಂಗರ್ ಆಗಿರ್ತಕ್ಕಂಥವ್ರು ಗುರುಕಿರಣ್. ಸುರೇಶ್ ಅಂತಕ್ಕಂಥ ನನ್ನ ಸ್ನೇಹಿತ. ಓಕೆ, ಆ ನನ್ನ ಸ್ನೇಹಿತನಾಗಿರ್ತಕ್ಕಂಥ ಸುರೇಶ ಗುರುಕಿರಣನಂತೆ ಹಾಡುತ್ತಾನೆ. ಅವನ ಧ್ವನಿ ಅಷ್ಟೊಂದು ಸ್ಪಷ್ಟವಾಗಿದೆ ಅಥವಾ ಮಧುರವಾಗಿದೆ ಅಂತ ಹೇಳ್ತಾ ಇರೋದು. ಸೊ ಮೊದಲೇದಾಗಿ ಎಕ್ಸಾಮಲ್ಲಿ ಯಾವ ಥರ ಕೇಳ್ತಾರೆ ಅಂದರೆ ಯಾವ ಅಲಂಕಾರ ಅಂತ ಕೇಳ್ತಾರೆ. ಸದ್ಯಕ್ಕೆ ನಾವು ಉಪಮಾ ಅಲಂಕಾರದ ಬಗ್ಗೆ ಮಾತ್ರ ಅಧ್ಯಯನ ಮಾಡಿದ್ದೀವಿ. ಉಪಮಾ ಅಲಂಕಾರ ಅಂದರೆ ಅಲ್ಲಿ ಅಂತೆ ಅಂತಕ್ಕಂಥ ವಾಚಕ ಪದ ಬರ್ತದ ಅಂತ ಗೊತ್ತು ನಮಗೆ. ಬಂದಿದೆನಾ? ಎಸ್, ಗುರುಕಿರಣನಂತೆ. ಸೊ ಅಂತೆ ಅಂತಕ್ಕಂಥ ಸಿಗ್ತಾ ಇದೆ, ಅದಕ್ಕೋಸ್ಕರ ಇದು ಉಪಮಾ ಅಲಂಕಾರ. First point is clear. Next ಮತ್ತೇನು ಪ್ರಶ್ನೆಯನ್ನು ಕೇಳ್ಬೋದು ಅಲಂಕಾರದಲ್ಲಿ ಅಂದರೆ, ಆ್ಯಸ್ ಯೂಶುವಲ್ ಉಪಮೇಯ ಪದ ಕಂಡುಹಿಡಿಯಿರಿ, ಉಪಮಾನ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಸೊ ನೋಡ್ತಾ ಹೋಗೋಣ.
ಉಪಮೇಯ ಅಂದರೆ ಏನು ಹೇಳಿದೆ ನಾನು? ಯಾವುದನ್ನು ಹೋಲಿಸಲಾಗಿದೆ. ಸೊ ಇಲ್ಲಿ ಯಾರಿಗೆ ಯಾರಿಗೆ ಕಂಪೇರ್ ಮಾಡಿದ್ವಿ ನಾವು? ಸುರೇಶನನ್ನು ಒಯ್ದುಬಿಟ್ಟು ಗುರುಕಿರಣ ಕಂಪೇರ್ ಮಾಡಿದ್ದೀವಿ. ಸೊ ಯಾವುದನ್ನು ಕಂಪೇರ್ ಮಾಡಿದಂಗಾಯಿತು? ಸುರೇಶನನ್ನು ಕಂಪೇರ್ ಮಾಡಿದಂಗಾಯಿತು. ಅದಕ್ಕೋಸ್ಕರ ಸುರೇಶ ಉಪಮೇಯ. ನೆಕ್ಸ್ಟ್ ಉಪಮಾನ, ಯಾವುದಕ್ಕೆ ಕಂಪೇರ್ ಮಾಡ್ತಾ ಇದ್ದೀವಿ? ಗುರುಕಿರಣ್ನಿಗೆ ಕಂಪೇರ್ ಮಾಡ್ತಾ ಇದ್ದೀವಿ. ಸೊ ಗುರುಕಿರಣ್ ಅಂತಕ್ಕಂಥದ್ದು ಉಪಮಾನ. ನೆಕ್ಸ್ಟ್ ಉಪಮವಾಚಕ ಪದ ಗೊತ್ತಾಯಿತು, ಅಂತೆ ಅಂತ ಹೇಳಿ. ನೆಕ್ಸ್ಟ್ ಸಮಾನ ಧರ್ಮ. ಸಮಾನ ಧರ್ಮ ಅಂದರೆ ಏನು? ನಾವು ಯಾವ ಎರಡು ವ್ಯಕ್ತಿಗಳನ್ನು ಕಂಪೇರ್ ಮಾಡ್ತಾ ಇದ್ದೀವಿ, ಅವರಲ್ಲಿ ಯಾವ ಕ್ವಾಲಿಟಿಯನ್ನು ಕಂಪೇರ್ ಮಾಡ್ತೀವಿ, ಅದು ಸಮಾನ ಧರ್ಮ. ಇಲ್ಲೇನು ಇಬ್ಬರಿಗೆ ಸೇಮ್ ಇದೆ, ಈ ಇಬ್ಬರು ಸುರೇಶ ಮತ್ತು ಗುರುಕಿರಣ್ ಮಧ್ಯೆ? ಅವರದು ಸಿಂಗಿಂಗ್ ಕೆಪಾಸಿಟಿ, ಅಂದರೆ ಹಾಡುಗಾರಿಕೆ. ಸೊ ಹಾಡುತ್ತಾನೆ ಅನ್ನೋದು ಏನಾಗ್ತದೆ ಇಲ್ಲಿ? ಸಮಾನ ಧರ್ಮ. ರೈಟ್, ಹೋಪ್ ನಿಮಗೆ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ, ಯಾವ ರೀತಿಯಾಗಿ ಉಪಮೇಯ, ಉಪಮಾನ, ಉಪಮವಾಚಕ ಮತ್ತು ಸಮಾನ ಧರ್ಮವನ್ನು ಐಡೆಂಟಿಫೈ ಮಾಡಬೇಕು ಅನ್ನೋದು. ಓಕೆ, ಸೊ ಈ ಒಂದು ಪಾಠದ ಹಿಂದ್ಗಡೆ ಇದಿಷ್ಟೇ ಮಾಹಿತಿ ಇರ್ತಕ್ಕಂಥದ್ದು. ವಿಡಿಯೋನ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. Thank you so much.